ಆರು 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 ಮುಗೀತು, ಇವತ್ತು ಮುಗೀತದೆ, ನಾಳೆಗೆ
ಹೊಸ ದಾಖಲೆ.
ಒಂದು ಖುಷಿನೇ ಅಲ್ಲ. ಈಗ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ಹಿಂದೆ ದೇವರಾಜ ಅರಸು ಏನಿದ್ರು ಸೀನಿಯರು ಮುಖ್ಯಮಂತ್ರಿಗಳು, ಅವರ ಒಂದು ಆಡಳಿತ ಅವಧಿಯಲ್ಲೇ ನಾನು ಹುಟ್ಟಿದ್ದು ಆ ಇಸ್ವಿಯಲ್ಲಿ. ಈಗ ಆ ಅವಧಿನ ಮೀರಿ ಒಂದು ದಿನ ಜಾಸ್ತಿ ಮಾಡೋ ಅಂಥ ಅವಕಾಶ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸಿಕ್ಕಿದೆ. ಆ ಒಂದು ಇದರೊಳಗೆ ವಿಧಾನಸೌಧದಲ್ಲಿ ನಾನು ಇವತ್ತಿದ್ದೀನಿ ಅಂದ್ರೆ ಖುಷಿ ಆಗ್ತದೆ. ಜೊತೆಗೆ ಅವರಿಗೆ ಶುಭನೂ ಕೋರ್ತೀನಿ. ಯಾಕಂದರೆ ಅತಿ ಹೆಚ್ಚು ದಿನಗಳ ಕಾಲ ರಾಜ್ಯದ ಆಡಳಿತ ಮಾಡಿದಂಥ ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಸಾಹೇಬರು ಆಗ್ತಾರೆ. ಅವ್ರಿಗೆ ಶುಭ ಆಗಲಿ ಅಂತ ಶುಭ ಕೋರ್ತೀನಿ.
ಸರ್, ಕೆಲವರು ಅವರ ಅಭಿಮಾನಿಗಳು ದಶಮಾನೋತ್ಸವ ಆಚರಣೆ ಮಾಡಲಿ ಅಂತ, ಅಂದ್ರೆ 5 ವರ್ಷ ಪೂರ್ಣ ಮಾಡಲಿ ಅಂತ.
ಮಾಡಲಲ್ಲ, ನಾನು ಹೇಳಿದ್ನಲ್ಲ, ಯಾರಾದರೂ ಆಗಲಿ, ನಿಮ್ಮ ಮೀಡಿಯಾದ್ರಲ್ಲಿ ಯಾರನ್ನು ಕರ್ಕೊಂಬಂದು ಇವ್ರನ್ನೇ 10 ವರ್ಷ ಮಾಡಿರಿ ಅಂದರೂ ಮಾಡ್ತೀವಿ. ಅಧಿಕಾರ ನಮಗೆ ಜನ ಕೊಟ್ಟಿದ್ದಾರೆ, ನಮ್ಮ ಶಾಸಕಾಂಗ ಸಭೆಯಲ್ಲಿ ಏನು ಆಯ್ಕೆ ಆಗ್ತದೆ, ಹೈಕಮಾಂಡ್ ಏನು ಹೇಳ್ತದೆ, ಅದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ ಯಾವಾಗಲೂ.
ಅವರು ಅದೇ ಹೇಳಿದ್ದಾರೆ, ಪೂರ್ಣಾವಧಿಯಾಗಿ ಸಿಎಂ ಆಗುವ ವಿಶ್ವಾಸ ಇದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು.
ಸರಿ, ಶಿವಕುಮಾರ್ ಸರ್,
ಮುಂದಿನ 5 ವರ್ಷ ನಮ್ಮದೇ ಸರ್ಕಾರ ಬರೋದು, ಅವಾಗಲೂ ಅವರೇ ಆಗಲಿ, ಏನು ತಪ್ಪೇನಿದೆ? ಮುಂದಿನ 5 ವರ್ಷ ನಮ್ಮ ಸರ್ಕಾರನೇ ಬರುತ್ತೆ. ಆ ಕಂಟಿನ್ಯೂ 5 ವರ್ಷ ಅವರೇ ಆದರೂ ಇನ್ನೂ ಒಳ್ಳೇದಲ್ಲ, ಯಾರು ರೆಕಾರ್ಡೇ ಬ್ರೇಕ್ ಮಾಡೋಕ್ಕಾಗಲ್ಲ.
ಒಂದು ವೇಳೆ
ಆದ್ರೆ
ಈಗ ಡಿ.ಕೆ. ಶಿವಕುಮಾರ್ ಅವರು ಸರ್
ಬದಲಾವಣೆ ಆದ್ರೆ ರಕ್ತ ಕ್ರಾಂತಿ ಆಗುತ್ತೆ ಅಂತ ಈಗ ಅವ್ರ ಅಭಿಮಾನಿಗಳೆಲ್ಲ ಹೇಳ್ತಾರೆ ಸರ್.
ಏನು
ಬದಲಾವಣೆ ಏನಾದ್ರು ಆದ್ರೆ ಸಿಎಂ ರಕ್ತ ಕ್ರಾಂತಿ ಆಗುತ್ತೆ ಅಂತ ಅವ್ರ ಅಭಿಮಾನಿಗಳೆಲ್ಲ ಹೇಳ್ತಾ ಇದಾರೆ.
ಬದಲಾವಣೆ ಪ್ರಯತ್ನ ಮಾಡಿದ್ರೆ
ಅಭಿಮಾನಕ್ಕೆ ಮಾತಾಡಿರ್ತಾರೆ. ಈಗ ತಾವೆಲ್ಲ ಹಿಂದ್ಗಡೆ ಇತಿಹಾಸ ನೋಡಿದಿರಿ, ಯಡಿಯೂರಪ್ಪರಂಥವ್ರನ್ನ ರಾತ್ರೋರಾತ್ರಿ ರಾಜೀನಾಮೆ ಕೊಡಿಸಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗಿದ್ದಾರೆ ಅಂತ ವ್ಯವಸ್ಥೆಗಳಲ್ಲಿ ರಾಜಕೀಯದಲ್ಲಿ ಯಾವಾಗಲೂ ಒಂದಿಷ್ಟು ಜನ ಅವರ ಇವರು ಬೆಂಕಿ ಹಚ್ಕೊಳ್ಳೋದು, ಪೆಟ್ರೋಲ್ ಸುರು ಅವೆಲ್ಲ ಕಾಮನ್ನು. ಅಭಿಮಾನ ಈಗ ನನಗೂ ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಅಭಿಮಾನ, ಅವ್ರಿಗೆ ಏನಾದ್ರು ತೊಂದರೆ ಆದರೂ ನನಗೆ ನೋವಾಗ್ತದೆ. ಆ ಥರ ಅವರು ಅವ್ರ ಅಭಿಮಾನಿಗಳಿರ್ತಾರೆ, ಮಾತಾಡಿರ್ತಾರೆ, ತಪ್ಪೇನಿಲ್ಲ.
ಸರ್, ರೆಕಾರ್ಡ್ ಬ್ರೇಕ್ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ನಾಳೆಯಿಂದ ಮತ್ತೆ ಕ್ರಾಂತಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ರಾಜಕೀಯ ವಲಯದಲ್ಲಿ ಒಂದು ಚರ್ಚೆ ಸ್ಟಾರ್ಟ್ ಆಗ್ತದೆ.
ಕ್ರಾಂತಿ, ಹೊಸ ಬದಲಾವಣೆ ನಾಳೆಯಿಂದ ಆಗುತ್ತೆ ಅನ್ನೋದು ಒಂದು ಚರ್ಚೆ
ಏನಿಲ್ಲಪ್ಪ, ಹೈಕಮಾಂಡ್ ಯಾವಾಗ ಏನು ಹೇಳುತ್ತೋ ಅದನ್ನು ಮಾಡ್ತೀವಿ ಅಷ್ಟೇ.
ಅಲ್ಲ, ಈಗ ಹೆಂಗ್ ಸಿದ್ದರಾಮಯ್ಯ ಅಭಿಮಾನಿಗಳು ಎಲ್ಲ ಆಗ್ರಹ ಮಾಡ್ತಿದ್ರಲ್ಲ, ಹಂಗೆ ಡಿ.ಕೆ. ಶಿವಕುಮಾರ್ ಅವರ ಅಭಿಮಾನಿಗಳು ಸಹ ಸಂಕ್ರಾಂತಿ ಬಳಿಕ ನಮಗೆ ಶುಭ ಸುದ್ದಿ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ.
ನೋಡೋಣ, ಸಂಕ್ರಾಂತಿ ಆದಮೇಲೆ ಮಾತಾಡೋಣ, ನಮಗೆ ಶುಭ ಸುದ್ದಿ ಬರಲಿ.
ಜನವರಿ ಮಾತಾಡ್ತೀವಿ ಅಂದಿದ್ರಲ್ಲ ಸರ್, ಈಗ
ಅದೇ ಜನವರಿ ಸಂಕ್ರಾಂತಿ ಜನವರಿ ತಿಂಗಳೊಳಗೆ ಮಾತಾಡ್ತೀನಪ್ಪ, ಮತ್ತು ನೀವು ಮತ್ತೆ 15ಕ್ಕೆ ಬರಬೇಡ್ರಿ.
2020
100% ಮಾತಾಡ್ತೀನಿ. ನೀವು ಏನು ಕೇಳೋಕ್ಕೆ ಬಯಸ್ತಿದ್ರೆ ಅದಕ್ಕೆ ಉತ್ತರ ಕೊಡ್ತೀನಿ.
ಆಗುತ್ತೆ ಹಂಗಾರೆ ಖಂಡಿತ.
ನಿಮ್ಮ ಬಯಕೆ ಈಡೇರ್ಬೋದು ಸರ್ ಆ ಟೈಮ್ನಾಗೆ.
ಉತ್ತರ ಕೊಡ್ತೀನಿ ಅವತ್ತು, ಉತ್ತರ 15ಕ್ಕೆ ಕೊಡ್ತೀನಿ. 15 ಮುಗೀಲಿ, ನಮಗೆ ದಿನ ಶುಭ ಸುದ್ದಿನೇ,
ಶುಭ ಸುದ್ದಿ ಐತೆ ಸರ್ ಒಟ್ಟು.
ಎಲ್ಲ ಶುಭ ಸೂಚನೆ ಸಿಕ್ಕಿದೆ.
ಇವತ್ತು ಅಂಗಾರಕ ಸಂಕಷ್ಟಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅನ್ಸುತ್ತೆ.
ಒಳ್ಳೇದಾಗ್ತದೆ ಎಲ್ರಿಗೂ. ಉಪಾಸನೆ ಮಾಡಿಬಿಟ್ಟಿನಿ ಅದಕ್ಕೋಸ್ಕರ
ಡಿ.ಕೆ. ಶಿವಕುಮಾರ್ ಸಿಎಂ ಆಗಲಿ.
DK CM.
ಅಲ್ಲ, ನಾಡಿಗೆ ಒಳ್ಳೇದಾಗಲಿ ಅಂತ. ನೀವು ಯಾಕೆ ಅಲ್ಲಿಗೆ ಹೋಗ್ತೀರಿ? ನಾಡಿಗೆ ಒಳ್ಳೇದಾಗಲಿ, ದಿನ ಶುಭ ಸುದ್ದಿಗಳೇ ಬರಲಿ ಅಂತೇಳಿ ಉಪಾಸನೆ ಮಾಡಿದ್ದೀನಿ.
ಅಲ್ಲ, ಇನ್ನೊಂದು ಸರಿ ಹೇಳ್ತಾರಲ್ಲ ಸರ್, ದಿನಾ ಪ್ರಾರ್ಥನೆ ಮಾಡ್ತೇನೆ ಅಂತೇಳಿ ಅದಕ್ಕೆ.
ನಾನು ಮಾಡ್ತೀನಿ, ಪ್ರಾರ್ಥನೆ ಮಾಡಲ್ಲ ನಾನು ದಿನ ದೇವ್ರ ಭಕ್ತ.
ಸರ್, ಒಟ್ಟು ಸರ್ 15 ನಂತರ ಒಟ್ಟು ಸೂರ್ಯ ಬದಲ ಚೇಂಜ್ ಮಾಡ್ತಾರೆ.
ಮಾತಾಡೋಣ ಮಾತಾಡೋಣ, ಸೂರ್ಯ ಅಂತೂ ಬದಲಾವಣೆ ಆಗೋದು ಸತ್ಯ, ಮಾತಾಡ್ತೀನಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.